ramanagara ಸರ್ಕಾರಿ ನೌಕರರ ಆರೋಗ್ಯದ ಹಿತದೃಷ್ಟಿಯಿಂದ ಕ್ರೀಡಾಕೂಟ ಆಯೋಜನೆ. ಕೆ ಸತೀಶ್. ಸರ್ಕಾರಿ ನೌಕರರ ಆರೋಗ್ಯದ ಹಿತದೃಷ್ಟಿಯಿಂದ ಈ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ramanagaraದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾಗಿದೆ. ಜಿಲ್ಲೆಯ 5 ತಾಲೂಕಿನಿಂದ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುವ ಕ್ರೀಡಾಪಟುಗಳು ವಿವಿಧ ಕ್ರೀಡೆಗಳು ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದಾರೆ ಎಂದ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಸತೀಶ್ ಅವರು, ನಮ್ಮ ramanagara ಜಿಲ್ಲೆಯಿಂದ ಹೆಚ್ಚಿನ ಕ್ರೀಡಾಪಟುಗಳನ್ನು ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೆ ಕರೆದುಕೊಂಡು ಹೋಗುವ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
25ನೇ ಸಾಲಿನ ramanagara ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನ ಈ ದಿನ ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕ್ರೀಡಾಕೂಟದಲ್ಲಿ 5 ತಾಲೂಕಿಂದ ತಾಲೂಕು ಮಟ್ಟದಲ್ಲಿ ಗೆದ್ದಂತ ಕ್ರೀಡಾಪಟುಗಳು ಬಂದಿದ್ದಾರೆ. ಅವರಿಗೆ ಮೊದಲನೇದಾಗಿ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈ ಬಾರಿ ramanagara ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪದಕಗಳನ್ನ ರಾಜ್ಯ ಮಟ್ಟದಲ್ಲಿ ಕಳಿಸ್ಬೇಕು ಅಂತ ನಮ್ಮೆಲ್ಲ ಕ್ರೀಡಾಪಟುಗಳನ್ನ ನಾನು ಕೋರ್ಕೊಳ್ತಾ ಇದ್ದೀನಿ. ಎಲ್ಲ ತಾಲೂಕು ಅಧ್ಯಕ್ಷಗಳು, 5 ತಾಲೂಕು ಅಧ್ಯಕ್ಷಗಳು ಬಂದಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಗಳು. ಜೊತೆಗೆ ಈ ಬಾರಿಯ ಕ್ರೀಡಾಕೂಟದಲ್ಲಿ ವಿಶೇಷವಾಗಿ ಎಲ್ಲರೂ ಸಹಕಾರದಿಂದ ರಾಗಿ ಮುದ್ದೆ, ನಾವು ಅವರೆಕಾಳು ಸಾರನ್ನ ಮಾಡಿಸಿ ವಿಶೇಷವಾಗಿ ನಾಟಿ ಸ್ಟೈಲ್ ಅಲ್ಲಿ ಅಡಿಗೆ ಮಾಡ್ತಿದ್ವಿ.
ದಯಮಾಡಿ ನಾನು ಏನ್ ಹೇಳಿದ್ನಲ್ಲ ಅಫಿಷಿಯಲ್ಸ್, ಟ್ರ್ಯಾಕ್ ಅಫಿಷಿಯಲ್ಸ್ ನಾನೇನು ಅನೌನ್ಸ್ ಮಾಡಿದ್ದೇನೆ, ದಯವಿಟ್ಟು ಎಲ್ಲ ಟೀ ಕುಡಿಯೋರು ದಯವಿಟ್ಟು ಇಲ್ಲಿ ಡಯಸ್ ಹತ್ರ ಇರಬೇಕು.
ಎಲ್ಲರೂ ಕೂಡ ಸವಿಬೇಕು. ಈ ಒಂದು ಕ್ರೀಡಾಕೂಟದಲ್ಲಿ ಈ ದಿನ ಮತ್ತೆ ನಾಳೆ ಉಳಿದಂತ ಕ್ರೀಡಾಕೂಟಗಳನ್ನ ಮಾಡ್ತೀವಿ.
ಚಂದ್ರಕಾಂತ್, ಚಂದ್ರಕಾಂತ್ ಬಂದ್ರ ಬನ್ನಿ ಅಣ್ಣ.
ಅಥ್ಲೆಟಿಕ್ಸ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಕಬಡ್ಡಿ ಇರ್ಬೋದು, ಎಲ್ಲ ಇವೆಂಟ್ಗಳನ್ನ ನಾವು ನಡೆಸ್ತಾ ಇದೀವಿ.
ಶಿವರಾಮ್, ಶಿವ ಹೋಗ್ಬಿಡಪ್ಪ.
ಸಂಗೀತ, ಬೇರೆ ಬೇರೆ ಎಲ್ಲವನ್ನು ಕೂಡ ನಾವು ನಡೆಸ್ತಾ ಇದೀವಿ. ಎಲ್ಲ ಕ್ರೀಡಾಪಟುಗಳು ತಾಲೂಕು ಹಂತದಲ್ಲಿ ಗೆದ್ದಂತ ಕ್ರೀಡಾಪಟುಗಳು ಇದರ ಸದುಪಯೋಗವನ್ನ ಪಡಿಸ್ಕೊಂಡು ರಾಜ್ಯ ಮಟ್ಟದಲ್ಲಿ ಶಿವಮೊಗ್ಗದಲ್ಲಿ ನಡೀತಾ ಇದೆ.
ಜಗದೀಶ್, ಜಗದೀಶ್ ಯಾರು?
ಅದರಲ್ಲಿ ಅತಿ ಹೆಚ್ಚು ಬಹುಮಾನಗಳನ್ನ ನಮ್ಮ ಜಿಲ್ಲೆಗೆ ತಂದ್ಕೊಡ್ಬೇಕು ಅಂತ ನಾನು ಈ ಮೂಲಕ ಎಲ್ಲರಿಗೂ ಕೋರ್ಕೊಳ್ತಾ ಇದ್ದೀನಿ.
ನವೀನ್ ಅವರು,
ಸರ್, ಕ್ರೀಡಾಕೂಟ ಪ್ರತಿ ವರ್ಷ ನಾವು ರಾಜ್ಯ ಸರ್ಕಾರ ನೌಕರರ ಏನು ಆರೋಗ್ಯ ಮತ್ತು ಅವರ ಒಂದು ದಿನದ ನೆಮ್ಮದಿಗೋಸ್ಕರ ಮಾಡ್ತಾ ಬಂದಿದೆ.
ಬಸವರಾಜ್, ಪಂಚಾಕ್ಷರಿ, ಸುರೇಂದ್ರ, ಸುರೇಂದ್ರ ಸರ್ ನೋಡಿ, ನಾನು ಮನವಿಯನ್ನ ಮಾಡ್ತೇನೆ, ನಮ್ಮೆಲ್ಲ ಸುನಿಲ್ ಟೀಚರ್ಸ್ ಸ್ಟಾರ್ಟಿಂಗ್ ಪಾಯಿಂಟ್ ಹತ್ರ ಇರ್ಬೇಕಾಗ್ತದೆ.
ವಿಶೇಷವಾಗಿ ನಮ್ಮ ಎಲ್ಲಾ ನೌಕರರು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರ ಆರೋಗ್ಯದ ದೃಷ್ಟಿಯಿಂದ ಮತ್ತು ಅವರನ್ನ ಪುನಶ್ಚೇತನ ಮಾಡ್ಲಿಕ್ಕೆ ಈ ಒಂದು ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳು ಅನುಕೂಲ ಆಗ್ತಾ ಇದೆ.
ನಿಮ್ಮಲ್ಲಿ ಟೀಚರ್ಸ್ ಬರ್ತಾರೆ, ಅವರಲ್ಲಿ
ಆದ್ರಿಂದ ಸರ್ಕಾರಕ್ಕೂ ಕೂಡ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಉತ್ತಮ ರೀತಿಯಲ್ಲಿ ಸ್ಪಂದನೆಯೊಂದಿಗೆ ವಯೋಮಾನವನ್ನ ಖಾತ್ರಿ.
ಸದರಿ ಕ್ರೀಡಾಕೂಟದಲ್ಲಿ ಓಟ, long jump, high jump, relay, shot put, kabaddi, volleyball ಇತರೆ ಸ್ಪರ್ಧೆಗಳ ಜೊತೆಗೆ ವಿವಿಧ ರೀತಿಯ ಸಾಂಸ್ಕೃತಿಕ ಸ್ಪರ್ಧೆಗಳು ನಡೆದವು. ವಿಜೇತರಾದ ಕ್ರೀಡಾಪಟುಗಳಿಗೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಕೆ ಸತೀಶ್, ಮುಖ್ಯ ಅತಿಥಿಗಳು ಹಾಗೂ ಪದಾಧಿಕಾರಿಗಳು ಬಹುಮಾನ ಮತ್ತು ಪ್ರಶಸ್ತಿ ಪ್ರಮಾಣ ಪತ್ರ ವಿತರಿಸಿದರು. ಕ್ರೀಡಾಕೂಟಕ್ಕೆ ramanagara ಜಿಲ್ಲಾ SP Srinivas Gowda ಅವರು ಚಾಲನೆಯನ್ನು ನೀಡಿದರು.